Hello friends, Mandya election ಬಂತು ಅಂದರೆ ಸಾಕು, D Boss ಅವರು ಅತಿ ಹೆಚ್ಚು ಪ್ರಚಾರದಲ್ಲಿ ಕಾಣಿಸ್ಕೋತಾರೆ. ಹೌದು, ಎಲ್ಲ ಕಡೆಯ ನಾಯಕರು ಇವರನ್ನೇ ಪ್ರಚಾರಕ್ಕಾಗಿ ಕರೆಯುತ್ತಾರೆ. ಕೆಲವು ದಿನಗಳ ಹಿಂದೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಸ್ಟಾರ್ ಚಂದ್ರು ಅವರ ಪರ ಪ್ರಚಾರ ಮಾಡಲು ಮಂಡ್ಯಕ್ಕೆ ಬಂದಿದ್ದರು. ಹಾಗೂ ಈ ಸುದ್ದಿ ಒಂದು ದೊಡ್ಡ ಕಾಂಟ್ರವರ್ಸಿಯನ್ನೇ ಕ್ರಿಯೇಟ್ ಮಾಡಿತ್ತು. ಯಾಕಂದರೆ ಸುಮಲತಾ ಅವರು ಬಿ ಜೆ ಪಿಯಲ್ಲಿದ್ದಾರೆ, ಆದರೆ D Boss ಅವರು ಕಾಂಗ್ರೆಸ್ ಪರ ಪ್ರಚಾರಕ್ಕೆ ಯಾಕೆ ಬಂದರು ಅಂತ ಎಷ್ಟೋ ಅಭಿಮಾನಿಗಳು ಪ್ರಶ್ನೆ ಮಾಡ್ತಿದ್ರು. D Boss ಅವರು ಬರುತ್ತಿದ್ದಂತೆ ಅಲ್ಲಿ ಬಹಳ ಜನ ಅಭಿಮಾನಿಗಳು ಸೇರ್ಕೊಂಡಿದ್ರು ಹಾಗೂ ಜೈ D Boss ಎಂಬ ಘೋಷಣೆಯನ್ನು ಕೂಡ ಕೂಗ್ತಾ ಇದ್ರು. ಆದರೆ ಆ ಸಮಯದಲ್ಲಿ ಅಲ್ಲಿ ಒಂದು ಘಟನೆ ನಡೆದಿದೆ, ಅದು ಇತ್ತೀಚೆಗೆ ಬೆಳಕಿಗೆ ಬರ್ತಾ ಇದೆ. ಅದೇನೆಂದ್ರೆ, D Boss ಅವರು ಪ್ರಚಾರ ಮಾಡಲು ನಿಂತಿದ್ದ ಆ ಲಾರಿಗೆ ಒಂದು ವಿದ್ಯುತ್ ತಂತಿ ತಗಲಿದೆ. ಅದನ್ನು ಕಂಡು ಎಲ್ಲರೂ ತಕ್ಷಣ ಗಾಬರಿಯಾಗಿದ್ರು. ಆದರೆ ಅದರಲ್ಲಿ ಯಾವುದೇ ರೀತಿಯ ವಿದ್ಯುತ್ ಫ್ಲೋ ಆಗ್ತಾ ಇದ್ದಿಲ್ಲ. ಆದ್ದರಿಂದ D Boss ಅವರು ಬಚಾವಾಗಿದ್ದಾರೆ. ಇದು ದಿನಪತ್ರಿಕೆಯಲ್ಲೂ ಕೂಡ ಬಂದಿದೆ. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು. ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದದಿಂದ D Boss ಅವರು ಬಚಾವಾಗಿದ್ದಾರೆ. ಈ ವಿಷಯ ತಿಳಿದು ಎಲ್ಲ ಅಭಿಮಾನಿಗಳು ತುಂಬಾನೇ ಗಾಬರಿಯಾಗಿದ್ದಾರೆ ಹಾಗೂ D Boss ಅವರು ಬಚಾವಾಗಿದ್ದಕ್ಕೆ ಖುಷಿಪಟ್ಟಿದ್ದಾರೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.